ನಮಸ್ಕಾರ ಶಿವಮೊಗ್ಗ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನಾವು ಇವತ್ತು ಕಳಸಾಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತಂದರೆ ನನ್ನ ಹಸ್ಬೆಂಡ್ನ ಫ್ರೆಂಡ್ ಮಗಳದ್ದು ನಾಮಕರಣ ಇದೆ. ಸೊ ಹಾಗಾಗಿ ನಾವು ಫ್ರೆಂಡ್ಸ್ಗಳೆಲ್ಲ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ಗಳು ಅಂತ ಅಂದರೆ ರಾಖಿ ಅಣ್ಣ, ವೈ ಅವ್ರ ವೈಫು ಮತ್ತು ಮಗು, ಮತ್ತು ವಿನೋದ್ ಅಣ್ಣ ಅವರು ವೈಫು ಮತ್ತು ಮಗು, ಮತ್ತು ನನ್ನ ತಂಗಿ ಗಂಡ ಮಧು ಅಂತೇಳಿ ಅವರು ಕೂಡ. ನಾವು ಎರಡು ಕಾರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾವು ಕಳಸ ಹೋಗುವಾಗ ಪ್ಲೇಸ್ ಮಾತ್ರ ಸಕ್ಕತ್ತಾಗಿರುತ್ತೆ ಕಣ್ರಿ. ಎಲ್ಲಿ ನೋಡಿದ್ರೂ ಹಸಿರಿನ ಹಬ್ಬ ಅಂತಲೇ ಹೇಳ್ಬೋದು. ಹೇಳಿ ಕೇಳಿ ಮಲೆನಾಡಿನ ಹೆಬ್ಬಾಗಿಲು ಅಂತೇಳಿ ಸುಮ್ಮನೆ ಕರೀತಾರೆ ನಮ್ಮ ಶಿವಮೊಗ್ಗನ. ಸೊ ಹಾಗಾಗಿ ಅಲ್ಲಿ ಪ್ಲೇಸ್ ಮಾತ್ರ ಸಕ್ಕತ್ತಾಗಿತ್ತು. ಆ ಬೆಟ್ಟ ಗುಡ್ಡ, ಆ ನದಿ ಮತ್ತು ಆ ಸೇತುವೆ, ಆಹಾ ನೋಡ್ತಾ ಇದ್ರೆ ಮಾತ್ರ ಎಷ್ಟು ನೋಡಿದ್ರೂ ಕಣ್ಣು ತುಂಬೋಗುತ್ತೆ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ನ್ಯಾಚುರಲ್ ಫ್ಲವರ್ಸ್ ಬಿಡೋದು, ಅಲ್ಲೆಲ್ಲ ಡಿಫ್ ಡಿಫ್ರೆಂಟ್ ಫ್ಲವರ್ಸ್ ನಾವಾಗೆ ಬೆಳೆಸ್ತೀವಿ ಅಂದರೂ ಬಿಡೋದಿಲ್ಲ. ನೋಡ್ತಾ ಇರ್ಬೋದು, ಆ ಬೆಟ್ಟದಲ್ಲೇ ಆ ಒಂದು ಕಾಂಪೌಂಡ್ ಹತ್ರನೇ ಸುಮ್ಮನೆ ನ್ಯಾಚುರಲಾಗಿ ಬೆಳೆದಿರೋಂಥ ಗಿಡ ಅದೆಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಅಲ್ಲಿ ನೇಚರು. ಸೊ ನಾವು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈ ಮನೆ ಹತ್ರ ಅವ್ರ ಮನೆ ಹೋಗುವಾಗ ಇದೊಂದು ಫ್ಲವರ್ ಪಾ ಫ್ಲವರ್ ಅಲ್ಲ ಸಾರಿ, ಇದು ಶೋ ಗಿಡ ಟೈಪು ಚೆನ್ನಾಗಿತ್ತು. ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ. ಮತ್ತು ಕಾಫಿ ಎಸ್ಟೇಟು ಮಧ್ಯೆ ಅವ್ರ ಮನೆ ಇರೋ ಅಂಥದ್ದು. ಆ ಪ್ರಕೃತಿ ಮಧ್ಯೆ ಅವ್ರ ಮನೆ, ಅವ್ರ ವಾತಾವರಣ ಎಲ್ಲ ನೋಡಿ ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಅಂತೂ ಇಂತೂ ನಾವು ಮನೆಗೆ ಬಂದ್ವಿ, ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು, ಇದು ಅವ್ರ ಮನೆ. ಮತ್ತು ನಿಶು ಅಣ್ಣ ನಮಗೆಲ್ರಿಗೂ ಇನ್ವೈಟ್ ಮಾಡಿದ್ರು, ಮತ್ತು ನಿತಿನ್ ಅಣ್ಣನೂ ಕೂಡ, ಅವ್ರ ಬ್ರದರ್ ಅವರು, ಅವರಿಬ್ಬರು ಅಣ್ಣ ತಮ್ಮ. ಸೊ ಮತ್ತು ನಿಶು ಅಣ್ಣ ಇದ್ದಾರಲ್ಲ, ಅವ್ರ ವೈಫ್ ಮನೆಯೇ ಇದು. ಅವ್ರ ಪಾಪು ಇದು ನೋಡ್ತಾ ಇರ್ಬೋದು, ರಿತಾನ್ಯ ಅಂತೇಳಿ ಹೆಸರಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ರಿತಾನ್ಯ ಗೌಡ ಅಂತೇಳಿ. ಇವ್ರು ನಿಶು ಅಣ್ಣ ಅವ್ರ ವೈಫು, ರಿತಾನ್ಯ ಅಂತೇಳಿ ನೇಮ್ ಕೂಡ ಅವರು ಹಾಕಿದ್ದಾರೆ. ಚೆನ್ನಾಗಿ ನಿದ್ದೆ ಮಾಡ್ತಾಯಿದೆ ಮಗು ಮಾತ್ರ, ತುಂಬ ಕ್ಯೂಟಾಗಿತ್ತು. ನೋಡ್ತಾ ಇರ್ಬೋದು ನೀವು ಈ ವಿಡಿಯೋದಲ್ಲಿ. ಸಿಂಪಲಾಗಿ ಚೆನ್ನಾಗಿತ್ತು ಮಾತ್ರ. ಮತ್ತು ಇದಲ್ದೇ ಊಟ ಮಾತ್ರ ಏನು ಹೇಳ್ಬೋದು, ಅದು ವರ್ಣನೆ ಮಾಡೋಕ್ಕಾಗಲ್ಲ ಬಿಟ್ಟು, ಅಷ್ಟು ಸಖತ್ತಾಗಿತ್ತು. ತುಂಬಾ ಚೆನ್ನಾಗಿತ್ತು ಫುಡ್ಡು. ಫುಡ್ಡಲ್ಲಿ ಬಂದ್ಬಿಟ್ಟು ಅವರು ನಾನ್ ವೆಜ್ ಮಾಡಿಸಿದ್ರು. ನಮ್ಮ ನಮ್ಮ ಸೈಡೆಲ್ಲ ಸ್ವೀಟ್ ಮಾಡ್ತಾರೆ ನಾಮಕರಣ ಆದರೆ, ಬಟ್ ಅವ್ರ ಕಡೆ ನಾನ್ ವೆಜ್ ಮಾಡ್ತಾರೆ. ಸೊ ಮಲ್ಲಿಗೆ ಇಡ್ಲಿ ಮಾಡಿಸಿದ್ರು, ತುಂಬ ಸ್ಪಾಂಜಿಯಾಗಿ ಸಕ್ಕತ್ತಾಗಿತ್ತು. ಮತ್ತು ಅದಕ್ಕೆ ಕಾಂಬಿನೇಷನ್ ಬಂದ್ಬಿಟ್ಟು ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ ಮಾಡಿಸಿದ್ರು. ಮತ್ತು ಹಲಸಿನಕಾಯಿನ ರೆಸಿಪಿ ಒಂದು ಮಾಡಿದರು ಅವ್ರ ಚಿಕ್ಕಮ್ಮ, ಅಂದರೆ ನಮ್ಮ ನನ್ನ ಫ್ರೆಂಡ್ ರಮ್ಯಾ ಅವರ ಚಿಕ್ಕಮ್ಮ. ತುಂಬ ಚೆನ್ನಾಗಿತ್ತು ಅದು ಕೂಡ, ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೋಡಿ, ಇಡ್ಲಿ ಯಾವ ಥರ ಇದೆ ಅಂತ. ಮತ್ತು ಗೀ ರೈಸ್ ಮಾಡಿಸಿದ್ರು. ಗೀಸ್ ಗೀ ರೈಸಿಗೆ ಮೊಸರು ಬಜ್ಜಿ ಅನ್ನೋ ಕಾಂಬಿನೇಷನ್. ಇದು ನೋಡ್ತಾ ಇರ್ಬೋದು ಹಲಸಿನಕಾಯಿನ ರೆಸಿಪಿ ನಾನು ಹೇಳಿದ್ನಲ್ಲ, ಇದೇ ರೆಸಿಪಿ ಅದು. ಅಡುಗೆ ಮಾತ್ರ ಎಕ್ಸಲೆಂಟ್, ಅದ್ರ ಬಗ್ಗೆ ಮಾತೇ ಇಲ್ಲ. ಮತ್ತು ಪಾಯಸ ಕೂಡ ಮಾಡಿಸಿದ್ರು. ಪಾಯಸ ಕೂಡ ತುಂಬ ಚೆನ್ನಾಗಿತ್ತು ಕಣ್ರಿ, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗ ಆ್ಯಕ್ಚುಲಿ ಎರಡು ಬೌಲ್ ತಿಂದೆ ಇಷ್ಟಪಟ್ಟು. ಇಷ್ಟ ಇದ್ದರೆ ಎರಡು ಬೌಲ್ ತಿಂತೀನಿ, ಇಲ್ಲ ಅಂದರೆ ನಾರ್ಮಲಾಗಿ ಒಂದು ಬೌಲ್ ತಿನ್ಬೋದು ಅಷ್ಟೇ. ಸೊ ಊಟ ಎಲ್ಲ ಆದಮೇಲೆ ಸುಮ್ಮನೆ ಕೂರ್ಲಿಕ್ಕಾಗಲ್ಲಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಎಸ್ಟೇಟ್ ನೋಡ್ಕೊಂಬರೋಣ ಅಂತೇಳಿ ಹೊರಟ್ವಿ. ಕಾಫಿ ಎಸ್ಟೇಟ್ ಮತ್ತು ಅಲ್ಲಿರೋ ವಾತಾವರಣ ನೋಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಮಗು ಮೂರು ಜನನೂ ಹೊರಟ್ವಿ. ನೋಡ್ತಾ ಇರ್ಬೋದು ಅವ್ರ ಮನೆ ಕೆಳಭಾಗದಲ್ಲಿ ಮೇಲ್ಗಡೆ ಎಲ್ಲ ಶಾಮಿಯಾನ ಎಲ್ಲ ಹಾಕ್ಸಿದ್ದಾರೆ ಊಟಕ್ಕೆ ಅಂತೇಳಿ. ಸೊ ನಾವು ಡೌನ್ ಇಳ್ಬಿಟ್ಟು ಸ್ವಲ್ಪ ಅಡ್ಡಾಡ್ಕೊಂಬರೋಣ, ಫ್ರೆಶ್ ಗಾಳಿ, ಫ್ರೆಶ್ ಅಲ್ಲಿ ಎಲ್ಲಿ ನೋಡಿದ್ರು ಫ್ರೆಶ್ ಗಾಳಿನೇ ಸಿಗುತ್ತೆ, ಆದರೂ ಏನೋ ಒಂಥರ ಚೆನ್ನಾಗಿರತ್ತೆ ಅಂತೇಳಿ ಹೊರಟ್ವಿ. ಎಸ್ಟೇಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನೈಟು ನಾವು ಕಾಫಿ ಕುಡಿಯೋಣ ಅಂತೇಳಿ, ಮನೇಲಿ ಕಾಫಿ ಎಲ್ಲರೂ ಕುಡಿತಾರೆ, ಮಾಡ್ತಾರೆ, ಚೆನ್ನಾಗೇ ಇರುತ್ತೆ. ಬಟ್ ಆದರೂ ಔಟ್ಸೈಡ್ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಎಲ್ಲರೂ ಕೂಡ ನಾವು ಕಾಫಿ ಕುಡಿಯೋಣ ಅಂತ ಆಚೆ ಹೊರಟ್ವಿ. ನೋಡ್ತಾ ಇರ್ಬೋದು, ಇದು ಅವ್ರ ಮನೆಯಿಂದ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಅವ್ರ ಮನೆಯಿಂದ ಒಂದು ಟೆನ್ ಕಿಲೋಮೀಟ್ರನ ಆಗುತ್ತೆ, ಅಲ್ಲಿ ಹೋಗ್ಬೇಕಾಗತ್ತೆ. ಆ ಕೆಫೆ ಬಂದ್ಬಿಟ್ಟು ತುಂಬ ಚ ತುಂಬ ದಿವಸ ತುಂಬ ವರ್ಷಗಳಿಂದನೂ ಇದೆ ಅಂತಲೇ ಹೇಳ್ಬೋದು. ಅಲ್ಲಿ ಸ್ನ್ಯಾಕ್ಸ್ ಕೂಡ ಸಿಗತ್ತೆ. ಆಮೇಲೆ ಕಾಫಿ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಕಾಫಿ ಟೀ ಎಲ್ಲ ಅವಾಯ್ಡ್ ಮಾಡಿದ್ದೆ. ಸೊ ಅಲ್ಲಿ ಎಲ್ಲರೂ ಕುಡಿಯೋದು ನೋಡಿ ನನಗೂ ಕುಡಿಬೇಕು ಅನಿಸ್ತು. ಮತ್ತು ಆ ಘಮ ಇದೆಯಲ್ಲ, ಆ ಘಮ ನನಗೆ ಸೆಳೀತು ಅಂತಲೇ ಹೇಳ್ಬೋದು. ಮತ್ತು ನಾನು ನಾನು ಸ್ವಲ್ಪ ನಾನು ಕೂಡ ಕಾಫಿ ಆರ್ಡ್ರ್ ಮಾಡಿ ನಾನು ಸ್ವಲ್ಪ ಕಾಫಿ ಟೇಸ್ಟ್ ಮಾಡಿದೆ. ಕಾಫಿ ಮಾತ್ರ ನೆಕ್ಸ್ಟ್ ಲೆವೆಲು. ಮತ್ತು ಅದು ಫುಲ್ ಗ್ಲಾಸ್ ಫಿಟ್ಟಿಂಗ್ ಮಾಡಿದ್ದಾರೆ ಔಟ್ಲುಕ್ಕು. ನೀವು ಫ್ರೀ ಆದರೆ ನೈಟ್ ಹೋಗೋದಕ್ಕಿಂತ ಒಂದು ಸಿಕ್ಸ್ ಎಕ್ಸಾಕ್ಟು ಒಂದು ಫೋರ್ ತರ್ಟಿ ಆ ಥರ ಅಲ್ಲಿ ರೀಚ್ ಆಗೋ ಥರ ಹೋಗಿ ಔಟ್ಲುಕ್ ಮಾತ್ರ ಸಕ್ಕತ್ತಾಗಿರುತ್ತೆ. ಕೆಳಗೆ ಸುತ್ತಮುತ್ತ ಕಾಡು ಮಧ್ಯದಲ್ಲಿ ಅಂದರೆ ನೋಡಲಿಕ್ಕೆ ಚೆನ್ನಾಗಿದೆ ವ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ನೈಟು ಫೈರ್ ಕ್ಯಾಂಪ್ ಕೂಡ ಇತ್ತು. ಫೈರ್ ಕ್ಯಾಂಪ್ ಅಂದರೂ ಮಕ್ಕಳು ತುಂಬಾ ಜಾಲಿ ಮಾಡಿದ್ರು, ಮತ್ತು ನಮಗೂ ತುಂಬಾ ಇಷ್ಟ ಆಯಿತು. ಎಲ್ಲರೂ ಕೂಡ ಸ್ನ್ಯಾಕ್ಸ್ ತಿನ್ಕೊತ ಅದೊಂದು ಫೈರ್ ಕ್ಯಾಂಪ್ ಮುಗಿಸ್ಕೊಂಡ್ವಿ. ಅದಾದಮೇಲೆ ನೋಡ್ತಾ ಇರ್ಬೋದು ಡ್ಯಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಿಶೋಣ ಅಂದ್ರೂ ನೆಕ್ಸ್ಟ್ ಲೆವೆಲ್, ಉಪ್ಪಿ ಸರ್ ಮೀರಿಸ್ತಾರೆ ಅವರು. ಒಂದೊಳ್ಳೆ ಆಪರ್ಚುನಿಟಿ ಸಿಗ್ಬೋದು ಫ್ಯೂಚರ್ಲಿ ಅವರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇವನು ನೀವು ನೋಡ್ತಾ ಇರ್ಬೋದು ನಮ್ಮ ಪಿಂಟು ಅಣ್ಣನ ಮಗ, ಅಂದರೆ ನಿತಿನ್ ಅಣ್ಣ, ಅವರಿಗೆ ಹೆಸರು ನಿತಿನ್ ಅಂತ ಹೆಸರಿದೆ. ನಾವು ಪಿಂಟು ಅಣ್ಣ ಅಂತ ತುಂಬ ಅಂದರೆ ಫ್ರೆಂಡ್ ಸರ್ಕಲೆಲ್ಲ ಕರೀತಾರೆ. ಸೊ ಹಂಗಾಗಿ ನಮಗೆ ಅದೇ ಕಂಫರ್ಟಬಲ್ ಅಂತ ಅನಿಸುತ್ತೆ, ನಾವು ಅದನ್ನ ಯೂಸ್ ಮಾಡ್ತೀವಿ. ಸೊ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಅವ್ನು ಅವ್ರ ಮಗ ಅಂದ್ರೂ ಆಹಾ ಏನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ನೋಡ್ರಿ, ಅವನಿಗೂ ಒಂದು ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದ ಮೂಲಕ. ವಿನೋದ್ ಅಣ್ಣನ ಪಾಪು ಹೆಣ್ಮಗು, ಅದು ಸಖತ್ ಚೂಟಿ ಕಣ್ರಿ, ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಮಾಡ್ತು, ಚೆನ್ನಾಗಿ ಡ್ಯಾನ್ಸ್ ಮಾಡ್ತು. ಮತ್ತು ಇದು ಬಂದ್ಬಿಟ್ಟು ನಮ್ಮ ರಮ್ಯ ಅವರ ಚಿಕ್ಕಮ್ಮನ ಮಗಳು, ಅವರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಮತ್ತು ಅವರು ಕೂರ್ಗ್ ಸ್ಟೈಲಲ್ಲಿ ಡ್ಯಾನ್ಸ್ ಮಾಡಿದ್ರು, ನನಗೆ ಇಷ್ಟ ಆಯಿತು. ಚಂದ್ರು ಅಂಕಲ್ ಅಂತೇಳಿ ಅವರು ಕೂಡ ಚೆನ್ನಾಗಿ ಮಿಂಗಲ್ ಆಗೋರು ಇವ್ರ ಜೊತೆ. ಆ್ಯಕ್ಚುಲಿ ಇವರು ಮಳೆಗಾಲದಲ್ಲಿ ಇಲ್ಲಿ ಈ ಕಡೆ ಟ್ರೆಕ್ಕಿಂಗು ಮತ್ತು ಸುಮ್ಮನೆ ಸುತ್ತಾಡಲಿಕ್ಕೆ ಬರ್ತಾರೆ. ಆವಾಗ ಚಂದ್ರು ಅಂಕಲ್ ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳೆಲ್ಲ ತೋರಿಸ್ತಾರೆ. ಮತ್ತು ಅವ್ರ ವೈಫೇ ಹಲಸಿನಕಾಯಿ ರೆಸಿಪಿ ಮಾಡಿದ್ರಲ್ಲ, ಅವರು ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಮತ್ತು ಅವ್ರ ಅಪ್ಪ ಅಮ್ಮನೂ ಅಷ್ಟೇ ಬಂದು ಹೋದೋರಿಗೆ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಂತಲೇ ಹೇಳ್ಬೋದು.
ಮತ್ತು ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಇದು ಇವ್ರ ಮನೆ. ಮತ್ತು ಮಾರ್ನಿಂಗ್ ನಾವು ಉಳ್ಕೊಂಡಿರೋದ್ರಿಂದ ಸಂಡೇ ಫಂಕ್ಷನ್ ಇದ್ದಿದ್ದು, ಸಂಡೇ ನೈಟ್ ಉಳ್ಕೊಂಡ್ವಿ ನಾವು. ಮತ್ತು ಮಂಡೇ ಮಾರ್ನಿಂಗಿಗೆ ಟಿಫನ್ ಪ್ರಿಪೇರ್ ಮಾಡ್ತಾರೆ, ಚಂದ್ರು ಅಂಕಲೇ ಮಾಡ್ತಾ ಇರೋದು. ಬೋಂಡ ಸಕ್ಕತ್ತಾಗಿತ್ತು ಮಾತ್ರ. ಮತ್ತು ಅದು ಬಂದ್ಬಿಟ್ಟು ಉದ್ದಿನ ವಡೆ ಮಾಡ್ತೀವಲ್ಲ ನಾವು ತೂತೊಡೆ, ಅದೇ ಥರನೇ ಇವರು ಬಜ್ಜಿ ಥರ ಮಾಡಿದರು. ಬ ಸಕ್ಕತ್ತಾಗಿತ್ತು ಮಾತ್ರ. ಟೇಸ್ಟ್ ವೈಸು ನೋಡ್ತಾರೆ ಕ್ರಿಪ್ಸಿಯಾಗಿ ಸಕ್ಕತ್ತಾಗಿತ್ತು. ನನಗಂತೂ ಯಾವ ಹೋಟೆಲಲ್ಲೂ ಅಷ್ಟೊಂದು ಟೇಸ್ಟಿಯಾಗಿರೋದು ನಾನು ತಿಂದಿರಲಿಲ್ಲ ವಡೆ. ಮತ್ತು ಮಾರ್ನಿಂಗ್ ಟಿಫನ್ ಬಂದ್ಬಿಟ್ಟು ಇಡ್ಲಿ ಮಾಡಿದರು. ಇಡ್ಲಿ ಅಂದರೆ ಮಾಮೂಲಿ ಇಡ್ಲಿ, ನಮ್ಮ ಸೈಡೆಲ್ಲ ಮಾಡ್ತೀವಿ ಆ ಥರ ಇಡ್ಲಿ, ಮತ್ತು ಅದಕ್ಕೆ ಚಟ್ನಿ ಮತ್ತು ಗೀ ರೈಸ್ ಮತ್ತು ಬೋಂಡ ಮಾಡಿದರು. ಸೊ ನಾವು ತಿನ್ಕೊಂಬಿಟ್ಟು ಸುಮ್ಮನೆ ಸುತ್ತಾಡೋಣ ಅಂದರೆ ಇದು ನಾವು ಆ್ಯಕ್ಚುಲಿ ಹೊರ್ನಾಡಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ನಾವು ನೋಡ್ತಾ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಾವು ಗಾಡಿ ಪಾರ್ಕ್ ಮೇಲ್ ಮಾಡಿರೋದ್ರಿಂದ ಮೇಲ್ಗಡೆ ಬಂದ್ವಿ. ಅಲ್ಲಿ ಬಂದ್ಬಿಟ್ಟು ಕಾಫಿ ಎಸ್ಟೇಟು, ಅಲ್ಲಿ ಕಾಫಿ ಬೀಜಗಳನ್ನೆಲ್ಲ ಒಣಗಿಸ್ತಾರೆ ಕಟ್ ಮಾಡಿಬಿಟ್ಟು. ಮತ್ತು ಡಸ್ಟೆಲ್ಲ ಕ್ಲೀನ್ ಮಾಡಲಿಕ್ಕೆ ಅಂತಲೇ ಒಂದು ಮಿಷನ್ ಇದೆ, ನೋಡ್ತಾ ಇರ್ಬೋದು ಆ ವೀಡಿಯೋದಲ್ಲಿ. ಆ ಮಿಷನಲ್ಲಿ ಡಸ್ಟೆಲ್ಲ ಡಿವೈಡ್ ಮಾಡಿ ನೀಟ್ ಮಾಡ್ತಾರೆ. ಸೊ ಈ ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಹೊರ್ನಾಡು ಮತ್ತು ಇನ್ನೊಂದು ಪ್ಲೇಸಿಗೆ ಹೋಗಿದ್ದೆ, ಅದು ಟೂರಿಸ್ಟ್ ಪ್ಲೇಸು. ಮತ್ತು ತುಂಬ ಸಿನಿಮಾದಲ್ಲಿ ಅಲ್ಲಿ ಶೂಟ್ ಕೂಡ ಮಾಡಿದ್ದಾರೆ. ಅದೇನು ಅಂತ ಸಸ್ಪೆನ್ಸ್ ಆಗಲಿ, ನಾನು ವೀಡಿಯೋದಲ್ಲಿ ನೆಕ್ಸ್ಟ್ ಲಾಗದಲ್ಲಿ ತೋರಿಸ್ತೀನಿ, ಆಯಿತಾ? Okay, bye, see you, take care, bye bye.